ಅಯ್ಯ ತಮ್ಮ ಕೂಗ್ಬೇಡ್ಬಿಡು, ನಾನು ಹೋಗಿ ಕರಿತೀನಿ ತಡಿ ಒಂದಿಟ್ಟು. ಏನು ಹೆಂಗ್ಸ ಏನವ ಯವ್ವ, ಸಾಕು ಸಾಕಾಗ್ಯದಕ್ಕಿನ ಕಾಲಾಗರ. ಅಲ್ಲ ಅಗಳೇನ ಬಾ ಬಾ ತಂದಿ ನೋಡು, ಅಂದ್ರು ಬರ್ಲಿಲ್ಲ ನೋಡುವ ಯವ್ವ. ನಾನ ಕರಿತೀನಿ ತಡಿ, ಓ ಯವ್ವ ಹೋಗಿ ಕರಿತೀನಿ ತಡಿ. ಅಯ್ಯ ಶಣವ ಬ್ಯಾಡ ತಡಿ, ನಾನು ಹೋಗ್ತೀನಿ ತಡಿವ, ಹೋಗಿ ಕರಿತೀನಿ ತಡಿ. ಅಯ್ಯ ಹೌದಾಯ್ಕ, ಹೋಗಂದ್ರೆ ಕರಿ ಹೋಗಿ, ಮತ್ತೆ ಅಗಳ ಕರೆದಿ ನಾನು ಬಂದಿಲ್ಲ, ಮತ್ತೆ ನೀ ಯಾರ ಕರಿ ಹೋಗಿ ಬರ್ತಾಳೆ. ನೋಡ್ರಿ ನೋಡ್ರಿ ಒಂದಿಟ್ಟು ನಿಮ್ಮ ಮಗಳದು. ಹಾಂ ಅಲ್ಲ ಈ ದೇವಿನಂಗೆ ಬಂದು ಕೂತೀನಿ ಒಂದು ತಾಸು ಆಯ್ತು ಬಂದು. ಹಾಂ ಬರೀ ನೀವ ಪಂಚಾಯತಿ ಮಾಡಕತ್ತೀರಿ, ಮತ್ತೆ ಆಕಿ ಬರ್ಬೇಕನ್ನೋ ಖಬರಿಲ್ಲ ನಮ್ಮ ಮತ್ತಾಕಿಗೆ. ಅಯ್ಯ ಕೊರ ಕಡೆ ತಡೀರಿ ಒಂದಿಟ್ಟು, ಕರ್ಕೊ ಕರ್ಕೊಂಡ್ ಬರ್ತೀನಿ ಅಂತ. ಅಲ್ಲ ನಿಮ್ಮ ಮನೆಗೆ ಏನೇನಾಗಿದೆ ಕತಿ ಅಂತ ನಮಗೆ ಏನು ಗೊತ್ತಿರ್ಬೇಕು? ಆಕಿ ನೋಡಿದ್ರ ನೀವು ಮೇಲೆ ಹಾಕ್ತಾಳ, ನೀವು ನೋಡಿದ್ರ ಆಕಿನ ಮೇಲೆ ಹಾಕಿರಿ, ನಮ್ಗೆ ಏನು ಗೊತ್ತೈತಿ ಮತ್ತೆ ನಿಮ್ದು? ತಡೀರಿ ಕರ್ಕೊಂಡ್ ಬರ್ತೀನಂತ. ನಮ್ಮದೇನು ಕತಿ ಇಲ್ಲ, ಎಲ್ಲ ನಿಮ್ಮ ಮಗಳದೇ ಕತಿ ಐತಿ. ಹ್ಞೂ ನಡ್ರಿ, ಬೇಕಾದ್ರೆ ನಮ್ಮ ಊರಿಗೆ ಬರ್ರಿ, ಬಂದ್ ಕಿಸಿಂದ್ರ ಕೇಳ್ರಿ ನಾಲ್ಕು ಮಂದಿಗೆ ಯಾರ ಕತಿ ಐತಿ ಯಾರ ಕತಿ ಇಲ್ಲ ಹೇಳ್ತಾರ ಮತ್ತೆ. ನಾವು ಅದಕ್ಕೆ ಹೊಂಟಿದ್ವಿ ತೋರಿ ಇವತ್ತ, ಮತ್ತೆ ನೀವ ಬಂದಿರಿ ಅದಕ್ಕೆ ಕೂತೀವಿಲ್ಲ ಸುಮ್ಮ.
ಏ ಸಣವ, ಈಗ ಯಾಕೆ ಅವೆಲ್ಲ ಬಿಡು, ಹೋಗಿ ಕರಿ ಹೋಗಕ್ಕಿಗಿ.
ಏಯಪ್ಪ ನಾವಲ್ಲಪ್ಪ ಯಪ್ಪ, ನಾ ಏನು ಹೋಗಂಗಿಲ್ಲ, ನಿಮ್ಮ ಅವ್ನ ಹೋಗ್ಕಳ್ ತಡಿ. ಯಾಕ ಹೋಗ ಹೋಗಿ ಕರ್ಕೊಂಬ ಹೋಗು. ಹಾಂ ತಡಿ ಬಾ ಕರ್ಕೊಂಬರ್ತೀನಿ ತಡಿ. ನನಗರ ಸಾಕು ಸಾಕಾಗ್ಯದ ಓಯ್ ಇವ್ರ ಕಾಲಾಗಾಗಿ ಇನ್ನು ಏನೇನು ನೋಡ್ಬೇಕೇನು ನೋಡುವ, ನಾರ ಈ ಕಣ್ಣಿಲಿತ್ತು ಸುಮ್ಮ ಜೀವ ಒಂದೇ ಸಲ ಪಟಕ್ಕನೆ ಹೋಗ್ಬೇಕು ನೋಡುವ, ಭಾಳ ಚಲೋ ಆಕ್ಕೈತಿ ಇವೆಲ್ಲ ನೋಡೋದಕ್ಕಿಂತ. ಹೊಟ್ಟಿ ಭಾಳ ಹಸ್ತೈತಿ, ಉಣ್ಬೇಕಂತೀನಿ, ಏನು ಮಾಡ್ಯಾಳ ಏನಾಕಿ ನಮ್ಮ ವೈನಿ ಒಬ್ಬಾಕಿ. ಯಾಕೆ ಮಾಡ್ಲಕ್ಕ ಹೋಗ್ಕರಿ, ಏನಾರ ಮಾಡಲಿ ಏನಾರ ಬೀಳಲಿ, ಏನದ ಅದು ಉಣ್ತೀನಿ. ಹೊಟ್ಟೆ ಅಂದ್ರೆ ಹಸ್ತೈತಿ. ಒಬ್ಬ ಎಲ್ಲಿ ಹೋದ್ನೆ ನೋಡ್ರ ರಾಹುಲೆ, ಉಣಿಸ್ತಿದ್ದೆ ಇವನಿಗೆ ಒಂದಿಟ್ಟು, ಎಲ್ಲಿ ಹೋಯ್ತಾ ಏನ ಪಾರ. ಈ ಅಡುಗೆ ಮನ್ಯಾಗ ಕೂತು ಊಟ ಮಾಡೋದಂದ್ರೆ ಊಟ ಮಾಡ್ದಂಗೆ ಅನ್ಸಂಗಿಲ್ಲ ನೋಡುವ ನನಗರ. ಹ್ಞೂ ಚಂದಾಗಿ ಟಿ ವಿ ಮುಂದೆ ಕೂತು ಟಿ ವಿ ನೋಡ್ಕೋತ ಉಂಡ್ರೆ ಮನಸ್ಸು ಬರ್ತೈತಿ, ಒಂದೆರಡು ರೊಟ್ಟಿ ಹೆಚ್ಚಿಗೆ ಹೊಕ್ಕಾವ. ಏನು ಮಾಡೋದು ಬಿಡು, ಬಂದಾಳ ಅಲ್ಲಕ್ಕಿ ಸುಬ್ಬಿ. ಹ್ಞೂ ಜಗಳ ತೆಗಿಬೇಕತ್ತ ಬಂದಾಳ, ಅಲ್ಲೇ ತೆಕ್ಕೊಂಡು ಕುಂದ್ರಲಕ್ಕ. ಬ್ಯಾಡ್ರಿ ಬ್ಯಾಡ್ರಿ ಹೋಗ್ಬ್ಯಾಡ್ರಿ ಅಂದ್ರೆ ಇವ್ರು ಹೋಗ್ಯಾರ, ಆಕಿ ನೋಡಿ ಮಾತಾಡಕ ಅಲ್ಲೇ ಮಾತಾಡ್ಕೊಂಡು ಕುಂದ್ರಲಕ್ಕ. ನನಗೇನು ಮಾಡೋದೈತಿ, ಊಟ ಮಾಡ್ತೀನಿ ನಾ. ಗಿರ್ಜವ ಗಿರ್ಜವ ಏನು ಮಾಡಕತ್ತೀಯ ಯವ್ವ ಒಳಗ? ಬಾರ ಒಂದಿಟ್ಟು, ನಿಮ್ಮ ಅತ್ತಿ ಕರಿಲಕತ್ತಾಳ, ಆಗ ಹಿಡ್ದಾಯ್ತು, ಬಾರ ನೀನು. ನೀ ಎಲ್ಲ ಉದ್ರ ಬಾ, ನಾ ಏನು ಬರಂಗಿಲ್ಲ ಬಿಡಂಗಿಲ್ಲ, ನಾ ಬರಲ್ಲ ಅಂತ ಹೇಳಿ ನೀ ಮುಗಿತಟ್ಟ. ಏ ಯವ್ವ ನನ್ನ ಕತೆ ಹಣಿ ಬಾರ, ನಾ ಏನು ಮಾಡ್ಲ ತಾಯಿ? ಏ ಯವ್ವ ನೀ ಏನು ಮನುಷ್ಯ ಹಿಡಿದಿದ್ದಿ ಏನು ದನಗಿನ ಇದೆಯಾ ನೀನ? ಅಲ್ಲ ಕಬರಿಗಡಿ ಜರ ಖಬರ್ ಐತಿ ನಿನಗ? ಮನ್ಯಾಗ ಏನು ನಡೀಲಕತ್ತದ ಏನಿಲ್ಲ? ಹಾಂ ಅಲ್ಲ ಅಲ್ಲಿ ನಿಮ್ಮ ಅತ್ತಿದಕ್ಕಿ ಬಂದು ಕುತ್ತಾಳ, ಹೊಯ್ಕೊಳಕತ್ತಾಳಕಿ ಒಂದು ಸೌನು, ಬರಲಗಳ ಬರಲಗಳ ಮಾತಾಡ್ಸಲಗಳ ಅಂತ ಹೇಳ್ಕಿಸಿದ್ರ ನೀ ನೋಡಿದ್ರ ಅಡ್ಗೆ ಮನ್ಯಾಗ ಕೂತು ಕೂಳ್ ತಿನ್ನಕತ್ತಿಯಲ್ಲ ಯವ್ವ. ಏ ಯವ್ವ ನಾ ಏನು ಮಾಡ್ಲೆ ಯವ್ವ ತಾಯಿ? ನೋಡ್ಬೇವ, ನಾ ಮೊದ್ಲ ಹೇಳೀನಿ, ನನಗೆ ಅವ್ರ ಜೋಡಿ ಮಾತಾಡಕ್ಕೆ ಏನಿಲ್ಲ, ನನಗೆ ಅವ್ರ ಜೋಡಿ ಮಾತಾಡಕ್ಕೆ ಇಷ್ಟನೂ ಇಲ್ಲ, ನಾ ಮಾತಾಡೋದು ಇಲ್ಲ, ನಾ ಗಂಡನ ಮನೆಗೆ ಹೋಗೋದು ಇಲ್ಲ ಅಟ್ಟ ಹೇಳೀನಿ ನಾ ಮೊದ್ಲ. ಹೇಳಿದ್ಮೇಲೂ ನೀವು ಹೊಂಟಿರಿ ಹೋರೆ ತಂದೀನಿ ಅಟ್ಟ. ಇವಾಗಕ್ಕೆ ಬಂದಾಳ ಬರ್ಲಕ್ಕ ನಾ ಏನು ಮಾಡಲಿ? ನಾ ಯಾಕೆ ಮಾತಾಡ್ಸ್ಲಕ್ಕಿ? ನಾ ಮಾತಾಡ್ಸಂಗಿಲ್ಲ ಬಿಟ್ಟಾಡ್ಸಂಗಿಲ್ಲ, ನನಗೇನು ಅವ್ರ ಜೋಡಿ ಮಾತಾಡೋದಿಲ್ಲ. ನಾ ಹೋಗಲ್ಲ ಅಂದ್ರೆ ಹೋಗಲ್ಲ, ಬಿಲ್ಕುಲ್ ಹೋಗಲ್ಲ, ನಾ ಇಲ್ಲ ಇರಕ್ಕೆ. ನಾನು ಹೊಟ್ಟೆ ಹಸ್ತೈತಿ ಉಣ್ತೀನಿ, ನಾ ಏನು ಮಾಡಲಿ? ಯಾವಾಗ ಬಂದ್ರೆ ನನಗೇನೈತಿ? ಹಾಂ ನಾ ಏನು ಬಾ ಅಂತ ಹೇಳಿದ್ದೆ ನನಗೆ? ಎದಕ್ಕೆ ಬರ್ಬೇಕಾಕಿ ನಮ್ಮ ಮನೆಗೆ?
ಏನೇನು ಮಾರ್ಯಾಗ ನಮ್ಮ ಮೆಟ್ಟ ಸಿಗಸ ನನ್ನ ಕಸಬಾರಿಗೆ ತೊಗೊಂಡ ಜಾಡ ದಾಡಿಸ್ತೀನಿ ಗಟ್ಟ ಮತ್ತೇನು ಭಾಳ ಮಾತಾಡಕತ್ತಂದ್ರ. ಅಲ್ಲ, ನೀ ಗಂಡನ ಮನೆಗೆ ಹೋಗರ ಹೋಗು, ಇಲ್ಲೇ ಸಾಯರ ಸಾಯಿ, ನಿನಗೆ ಯಾವಕ್ಕಿ ಕೇಳ್ತಾಳ? ಇಲ್ಲಿ ಮನೆಗೆ ಬಂದಾಳಕಿ ನಿಮ್ಮ ಅತ್ತಿ. ಏನು ನೀ ಬಂದು ಮಾತಾಡ್ಸ್ಲಿಲ್ಲ ಅಂದ್ರೆ ನಮ್ಮ ಮೇಲೆ ಹೊಯ್ಕೋತಾರವ್ರು, ನಿಮ್ಮ ಮೇಲೆ ಅಲ್ಲ. ನಿಮ್ದು ಏನೈತಿ ಏನು ಕತ್ತಿ ನನಗರ ಒಂದು ತಿಳಿಯಲಾಗ್ಯದ. ಬಾ ನೀ ಸೀದಾ ಬಾ, ಆಕಿ ನೆದ್ರಿಗೆ ನಿಂತ ಕೇಸಿಂದ್ರೆ ಹೇಳ್ಬಾ ನೀ ಏನೇನಾಗ್ಯದಲ್ಲಿ, ನಿನಗೆ ಏನು ತ್ರಾಸ ಕೊಟ್ಟಾರ ಅನ್ನಕತ್ತಿಲ್ಲ, ಬಾ ಅಲ್ಲಿ ಹೇಳ್ಬಾ, ಆಕಿನ ಮುಂದೆ ಹೇಳ್ಬಾ ನೀನು, ನನಗೆ ಗೊತ್ತಾಕೈತಿ, ಅವಾಗ ನಾ ಮಾತಾಡ್ತೀನಿ. ಅಲ್ಲ, ಅಡುಗೆ ಮನೆ ಕೂತ್ ಕೇಸಿಂದ್ರ ನೀವೊಂದು ಹೇಳ್ತೀರಿ, ಆಕಿ ಅಲ್ಲಿ ಜೇಜಿ ಕಟ್ಟ ಕೂತು ಆಕಿ ಒಂದು ಒದರ್ತಾಳ, ಏನು ತಿಳ್ಕೊಂಡ್ರಿ ನೀವು ನಮಗ? ಹಾಂ, ಎಟ್ಟತ್ತು ತಾಳ್ಬೇಕು ನಾನು ನಿಮ್ಮ ಕಿರಿಕಿರಿ? ಆಕಿ ಇಷ್ಟು ದಿನ ಆಕಿಂದಾಯ್ತು, ಆಕಿ ಹೋಗ್ಯಾಳಪ್ಪ ಆರಾಮಾಗಿರ್ಬೇಕನ್ನೋದ್ರಾಗ ನಿಂದು ನಡ್ದದ. ಏನಿದೆ ಇದಾಯ್ತು ನಿಮ್ಮದು ಒಟ್ಟು? ಹಾಂ, ಇದೇ ಬಾಳೆ ಬಾಳ್ತ್ರೆ ನೀವು. ನಡಿ, ಎದ್ದು ನಡೀನಿ, ಎದ್ದು ನಡೆದ್ರೆ ಪಾಡೈತಿ, ಇಲ್ಲ ಇದೇ ಉರ್ವಾ ಕಟ್ಟಿಗೆ ತೊಗೊಂಡ ಇವು ಇಕ್ಕರ್ಸ್ತೀನಿ ಮತ್ತೆ ನಿನಗೆ, ಏನಿಲ್ಲ ನಾನು. ಯಾಕೆ ಬೇವ, ಯಾಕೆ ಭಾಳ ಮಾತಾಡಕತ್ತಿಲ್ಲ? ಅಲ್ಲ, ನಾ ಏನು ಮಾಡೀನಿ ಅಂತದ್ ಮಾಡಬಾರ್ದು? ಹಾ, ನಾ ಹೇಳತ್ತೇನಿಲ್ಲ, ನನಗೆ ಇಷ್ಟ ಇಲ್ಲ, ನಾ ಹೋಗಂಗಿಲ್ಲ ಅಂತ ಹೇಳಿನಿ. ಮತ್ತೇನು ಹೇಳ್ಬೇಕು ನಿನಗೆ? ಎಟ್ಟು ಹೇಳ್ಬೇಕು ನಿನಗೆ? ನನಗೆ ಹೋಗಕ್ಕಾಗಲ್ಲ ಅಂತ ಹೇಳಕತ್ತೀನಿ ಇಲ್ಲ ಮತ್ತೆ? ನೋಡ, ನೀ ಹೇಳೋದು ಖರೆ ಇತ್ತು ಬಂದಲ್ಲಿ ಮಾತಾಡು, ಇಲ್ಲ ನೀ ಸುಳ್ಳು ಹೇಳಕತ್ತೈತೆ ನಂಗೆ ಗೊತ್ತಾಕೈತಿ, ಮತ್ತೆ ಹೇಳ್ತೀನಿ. ಮತ್ತೆ ನೀ ಖರೆ ಹೇಳಕತ್ತಿದ್ದೆ ಅಂದ್ರೆ ನಿಮ್ಮ ಅತ್ತಿಗೆ ಯಾಕೆ ಅನ್ಸ್ತಿದ್ದಿ? ನಡಿ, ನಿಮ್ಮ ಅತ್ತಿ ಮುಂದೆ ಹೇಳ್ಬಾ ನೀ. ನೀ ಖರೆ ಹೇಳಕತ್ತಿದ್ದೆ ಅಂದ್ರೆ ನಿಮ್ಮ ಅತ್ತಿ ಮುಂದೆ ಹೇಳ್ಬಾ ನಿಂಗೆ, ಅಂದ್ರೆ ನಂಬ್ತೀನಿ ನಾ ನಿನಗೆ. ಹೌದನ? ಅಂದ್ರೆ ನಂಬ್ತಾನೆ, ಇಲ್ಲ ನಂಬಲ್ಲ ನೀನು? ಆ ಮಗಳ ಮೇಲೆ ನಿಂಗೆ ನಂಬಿಕೆ ಇಲ್ಲ, ಆಕಿನ ಮೇಲೆ ನಂಬಿಕೆ ಐತೆ ನಿನಗೆ? ನೋಡ, ಇದು ಜೀವನದ ಪ್ರಶ್ನೆ ಐತಿ. ಏನು ಮಗಳಾದ್ರೇನು ಯಾರಾದ್ರೇನು, ಖರೆ ಹೇಳೋ ಖರೆ ಹೇಳೋದಿತ್ತಲ್ಲ ಬಂದು ಹೇಳಕಿನ ಮುಂದೆ ಹೇಳು, ನಿಮ್ಮ ಅತ್ತಿ ಮುಂದೆ ಹೇಳು, ಅವಾಗ ನಂಬ್ತೀನ. ಇಲ್ಲ ಮತ್ತೆ ನಿಮ್ಮ ಅತ್ತೆ ಹೇಳಿದ್ರೆ ನಂಬೇಕಾಕೈತಿ ನಾನು. ಆ ಅಟ್ಟಿಲ್ಲಾರ್ದಾಕಿ ನಮ್ಮ ಮನೆ ತನಕ ಬಂದು ಕೇಸಿಂದ್ರ ಆ ಸ್ಮಾರ್ಟ್ ಮಾತಾಡಕತ್ತಾಳ ಅಲ್ಲಿ ಕೂತ್ ಕೇಸಿಂದ್ರ. ಆ ನೀ ನೋಡಿದ್ರಲ್ಲಿ ಒಳಗೆ ಹೋಗ್ಕೊಂಡು ಕೂತಿದಿ, ಮತ್ತೆ ಕೂಳ್ ತಿನ್ನಕತ್ತಿದ್ದ, ಅದ್ರಾಗ ಗಂಟಲ್ದಾಗ ಕೂಳರ್ ಹೆಂಗೆ ಇಡ್ತಿರ್ಬೇಕು ನಿನಗೆ? ಆ ನಿನಗೆ ಜೀವನದ ಬಗ್ಗೆ ಖಬರಿಲ್ಲ ನಿನಗೆ, ಕೂಳ್ ತಿನ್ನೋದು ಅಟ್ಟ ಖಬರ್ ಐತೆ ನಿನಗೆ? ಏ ಅವ್ವ, ವಟ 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 ಒದರಬೇಡ. ಈಗೇನು ಆಕಿನ ಮುಂದೆ ಬಂದು ಹೇಳ್ಬೇಕು ಹೌದಿಲ್ಲ? ನಡಿ ಬರ್ತೀನಿ ನಡಿ. ಏನು ಆಕಿಗೆ ನನಿಸ್ತೀನಿ ಅಂತ ಮಾಡಿ ಏನು ನಾನು? ಹಾಂ, ನಾ ಅವ್ರ ಜೋಡಿ ಮಾತಾಡಬಾರ್ದು ಅಂತ ಹೇಳಿ ಕಿಸಿಂದ್ರ ಸುಮ್ ಕೂತಿದ್ದೇನೆ ಅಟ್ಟ. ನಡಿ ಬರ್ತೀನಿ ನಡಿ. ಹ್ಞೂ ಬಾ, ಅಟ್ಟ ಬಂದು ಕಿಸಿಂದ ಹೇಳ್ಬಾ, ಅಲ್ಲಿ ಏನಾಗ್ಯದ ಏನಿಲ್ಲ ಹೇಳ್ಬಾ. ಇಬ್ರು ಹೇಳ್ರಿ, ಗೊತ್ತಾಕೈತಿ ನನಗೆ. ಯಾರ್ದು ಖರೆ ಐತಿ ಯಾರ್ದು ಸುಳ್ಳು ಐತಿ ನಮಗೆ ಗೊತ್ತಾಕೈತಿ. ಏನೂ ಗೊತ್ತಿಲ್ಲ ಅಂತ ನಾವು ಏನು ಮಾಡಮು? ಹಾ ತಡಿ ಬರ್ತೀನಂತ, ನನಗೇನೇನು ಅವತ್ತಿಂದ ಅಂಜಿಕೆ ಇಲ್ಲಲ್ಲಿ. ಹಾ ಇರೋದು ಹೇಳಕ್ಕೆ ನನಗೇನು ಮಾಡೋದೈತಿ? ನಡಿ. ಬಂದ್ರೆ ಆಯ್ಕ? ಅಯ್ಯ ಬಂದ್ರು ನೋಡವ, ಬಾ ಹೇಳ್ಬಾ. ನಿಂದು ಏನೈತಲ್ಲ, ನೀ ಏನು ಇಡ್ತಾನೆ ಹೇಳಕತ್ತಿದ್ ನೋಡು. ಆ ನಿನ್ನೆ ಮೊನ್ನೆ ಏನು ಹೇಳಿಲ್ಲ ಹೇಳ್ಬಾ, ನಿಮ್ಮ ಅತ್ತಿ ಮುಂದೆ ಹೇಳ್ಬಾ, ಗೊತ್ತಾಕೈತಿ ನಮಗೆ. ಹೌದಿಲ್ವ ಶಣವ? ಹಾ ಈಕಿ ಕರೆ ಹೇಳ್ತಾಳ, ನೀವು ರತ್ತಿ ಕರೆ ಹೇಳ್ತಾಳ, ನಮಗೇನು ಗೊತ್ತಾಗ್ಬೇಕು? ಸುಮ್ಮನೆ ನಾವೇನದಂದ್ರೆ ಇಲ್ಲಿ ಬಾಯ್ ಬಿಡ್ಕೊಂಡು ಕೂತೀವಿ. ಹಾಂ ಅದು ಮತ್ತೆ ಅದ ಕರೆ ಐತಿ. ಅಲ್ಲ, ನಿಮ್ಮ ಅತ್ತಿ ಹೇಳೋದು ನೋಡಕ್ಕೆ ಕೇಳಿದ್ರ ನಿಮ್ಮ ಅತ್ತಿದೆ ಖರೆ ಅನಿಸ್ತೈತಿ, ಮತ್ತೆ ನೀ ಹೇಳೋದು ನೋಡಿದ್ರ ನಿಂದ ಖರೆ ಅನಿಸ್ತೈತಿ. ಮತ್ತೆ ಇಬ್ರು ಎದ್ರ ಬದ್ರ ನಿಂತು ಕಿಸಿಂದ್ರೆ ಹೇಳ್ರಿ ನಮಗೆ ಏನೈತಿ ಏನಿಲ್ಲ ಗೊತ್ತಾಕೈತಿ. ಹೇಳಕ್ಕೇನೈತಿ? ಹೇಳಕ್ಕೆ ನಾನು ದೊಡ್ಡ ಗನಂದಾರಿ ಕೆಲಸ ಮಾಡ್ಯಾರ ನೀವು? ಹಾಂ ಇಂಥವ್ರ ಮನೆಗೆ ಒಯ್ದು ಒಯ್ದು ಕೊಟ್ಟಿರಲ್ಲ ನನಗೆ, ನಿಮಗೆ ನಿಮಗೆ ಬುದ್ಧಿ ಇಲ್ಲ ಮೊದಲು. ಹಾಂ ಹೇಳ್ಬೇಕಂದ್ರೆ ಅಲ್ಲ, ನಿಮಗೆ ಹೆಣ್ಮಕ್ಳ ಮೇಲೆ ಒಂದಿಟ್ಟರ ಕಾಳಜಿ ಕಕ್ಲತ್ತಿ ಏನಾರ ಐತೆ ನಿಮಗೆ? ಕೊಟ್ಟು ಬಿಟ್ರಿ ಉಡು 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 ಮಾಡ್ಕಿಸಿಂದ್ರು. ಹಾಂ ಏ ನೀ ಅವೆಲ್ಲ ಮಾತಾಡಕ್ಕೆ ಹೋಗಬೇಡ ನೀನು. ನಿನಗೆ ಮದ್ವೆ ಮಾಡೋವಾಗ ಕೇಳೇ ಮಾಡ್ಯದ, ನೀ ಮಾಡ್ಕೋತೀನಿ ಅಂದಿದ್ಕ ಮಾಡ್ಯದ, ಇವಲ್ಲ ಅನ್ನೋದಿತ್ತು ನೀನು. ನೀ ಅದು ಮದ್ವೆದು ಯಾಕೆ ಮಾತಾಡಕತ್ತಿದ್ದೀಗ? ಈ ಗಂಡನ ಜೋಡಿ ನೀ ಏನು ಇರಾಕಿ ಇರ್ಲಾರ್ದಕ್ಕಿ ಅಲ್ಲಿ ಏನು ತ್ರಾಸ ಐತಿ ನಿನಗೆ ಅದು ಹೇಳ ನನಗಟ್ಟ. ಹಾಂ ಕಂಗ್ ಕೇಳಕ್ಕ ನೀನು. ಹಾಂ ಅದೆಲ್ಲ ಬಿಟ್ಟು ಕೇಸಿಂದ್ರ ಅತ್ಕೋತ ಕೂತ್ರ ಯಾವುದು ಬಗೆಹರಂಗಿಲ್ಲ. ಕೇಳಕ್ಕೆ ಜಬರ್ದಸ್ತಿ ಮಾಡ್ಕಿಸಿಂದ್ರು. ಹಾಂ ನೀ ಯಾವಾಗ ಜಬರ್ದಸ್ತಿ ಮಾಡಿದ್ರೆ ಅವ್ರ್ಯಾಕೆ ಹಿಂಗೆ ಇರ್ತಿದ್ರು? ನೀ ಚಂದಾಗಿ ತಲೆ ಮೇಲೆ ಕುಂದ್ರಸ್ಕೊಂಡಿದ್ದಿ, ಅದಕ್ಕೆ ಮಾಡಕತ್ತಾರೆ ಇವ್ರು ನಾಟಕ.
ಸನವ, ನನಗೇನು ಯಾವಾಗೇನು ತಲೆ ಮೇಲೆ ಕುಂಡ್ರಸ್ಕೊಂಡಿಲ್ಲ, ನೀ ಸುಮ್ಮನೆ ಇಲ್ಲ ಅಂತಂದು ಹೇಳಕ್ ಬರಬೇಡ ಅಲ್ವೇ? ಅಂತ ಕುಡಿಯೋ ಗಂಡನ ಜೋಡಿ ಯಾರು ಸಂಸಾರ ಮಾಡ್ತಾರೆ ಹೇಳು ನೋಡಮ್ಮ. ಹೇಳ ಇವ್ರು ಕೇಳು, ಇಲ್ಲಿ ಯಾರಲ್ಲ ಮತ್ತೆ ಕೇಳಕಿಗೆ ಕುಡಿತಾನ ಏನು ಕುಡಿಯಂಗಿಲ್ಲ ಕೇಳು. ಅಯ್ಯಯ್ಯ ಬೋಳಿ ಬಂದದ ಇಲ್ಲಿ ಸಾಚ ಅಲ್ಲಕತ್ತೇನು ಬಂದೆ ತವ್ರ ಮನ್ಯಾಗ. ಹಾ ಅಲ್ಲ ಹೌದು, ನಿನ್ನ ಗಂಡ ಕುಡಿತಾನ ಕುಡಿತಾನ ನನ್ನ ಗಂಡ ಕುಡಿತಾನ ನನ್ನ ಗಂಡ ಕುಡಿತಾನ ಅಂತ ತೆಗಿಸಿದ್ರ ಗಂಡ ಗೊಜ್ಜೆ ಮಾಡಕತ್ತೀವಿ. ಅವ ಯಾರ ಸಂಬಂಧ ಕುಡಿಲಕತ್ತನವ? ಹಾ ಯಾರ ಸಂಬಂಧ ಕುಡಿಲಕತ್ತನವ? ಯಾರು ಕಲ್ಸಿದ್ದವ್ ನೀ ಕುಡಿಲಕ? ಏ ಹೌದವ್ವ, ನಾನೇ ಕಲ್ಸಿನೇನ್ರಿ ಕುಡಿಲಕ? ಯಾರು ಕಲಿಸ್ತಾರತ್ತ? ಕಲಿಸ್ಲಕ್ಕೇನು ಸಣ್ಣ ಕೂಸನ ನಾವ? ಹಾ ಯಾರು ಕಲಿಸ್ಬೇಕನು ಕಲಿಸ್ತಾರನು? ತೋಯಪ್ಪ ಕುಡಿ ಶರಿ ಕುಡಿ ಶರಿ ಕುಡಿ ಅಂತ ಕಲ್ಸಿನೇನು ನಾನು? ಹೇಳ್ತಾರ ನೋಡಿ ಹೆಂಗೆ ಹೇಳ್ತಾರ. ಇಂಥ ಹೇಳಿ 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 ಹೇಳಿನೇ ಹಾಳು ಮಾಡಿಟ್ಟಿರಿ ಮಗನಿಗೆ. ನೋಡ್ರಿ ನೋಡ್ರಿ ಒಂದಿಟ್ಟು, ಹಾ ಒಂದಿಟ್ರ ಅತ್ತೆ ಅನ್ನೋದು ಏನಾರ ಐತೇನು? ಹೆಂಗ್ ಮಾತಾಡ್ತಾಳ ನೋಡ್ರಿ ನಿಮ್ಮ ಮಗಳು. ಇದ ಕಲ್ಸಿರ ನೀವು ನಿಮ್ಮ ಮಗಳಿಗೆ? ಹೌದು ಹೌದು ಹೌದು, ನೀವೇನ್ ಭಾಳ ಕಮ್ಮಂಗ್ ಮಾತಾಡ್ತೀರಿ ನೋಡು. ಹಾ ನಿಮ್ಮ ಮಗಳು ಹೆಂಗ್ ಮಾತಾಡ್ತಾಳ ಮತ್ತೆ ನನಗ? ಹಾ ಒಂದಿಟ್ರ ಏನಾರ ಅತ್ತಿಗೆ ಅನ್ನೋದು ಏನಾರ ಒಂದಿಟ್ರ ಇದು ಕೊಟ್ಟು ಮಾತಾಡ್ತಾಳನು, ಮರ್ಯಾದೆ ಕೊಟ್ಟು ಹೇಳಕ್ ಬಂದಾರ ಇಲ್ಲಿ ನಮ್ಮ ಅವ್ವನ ಮುಂದೆ. ನಮ್ಮ ಅವ್ವನ ಮುಂದೆ ಏನು ಹೇಳ್ತೀರಿ ನೀವು? ನನ್ನ ಮುಂದೆ ಹೇಳ್ರಿ ಹೇಳೋದಿತ್ತಂದ್ರ. ಅವ್ವ ನಿನ್ನ ಮುಂದೆ ಏನು ಹೇಳ ಯವ್ವ, ನಿನ್ನ ಮುಂದೆ ಹೇಳಟ್ಟು ದೊಡ್ಡಕ್ಕಿ ನಾನು. ಹಾ ಕುಂದ್ರಿಸಿ ಬಿಟ್ಟಿಯಲ್ಲ ನನಗೆ ಮೂಲ್ಯಾಗ, ಏನಾರ ಮಾತಾಡಕ್ ಬಿಟ್ಟಿಯನು ನನಗ? ಅದಕ್ಕೆ ಇವತ್ತು ನಿಮ್ಮ ಅವ್ವನ ಮುಂದೆ ಹೇಳ್ಬೇಕಂತ ಬಂದಿ ನಾನು ಇಲ್ಲಿ ತನಕ. ಮೂರು ತಿಂಗಳು ಹೊತ್ತಾಯ್ತು, ನಿಮ್ಮ ಮನೆಯವ್ರಿಗಂತ್ರ ಏನು ಖಬರಿಲ್ಲ. ಹೆಣ್ಮಗಳು ಬಂದಾಳಲ್ಲ ಮನೆಗಳಲ್ಲ, ಆಕಿ ಏನು ಮಾಡಿ ಬಂದಾಳ ಏನು ಬಿಟ್ಟು ಬಂದಾಳ ಕೇಳಬೇಕು ಹೇಳ್ಬೇಕು ಅನ್ನೋದೇನಿಲ್ಲ. ಕೂತು ಬಿಟ್ಟಾರ ಆರಾಮಾಗಿ ಮಗಳು ಬಂದಾಳ ಅಂತ ಹೇಗಿಸಿಂದ್ರ. ಅದಕ್ಕೆ ನಾನ ಬಂದೀನಿ ಇವತ್ತು. ಈಗ ರೀ ಅವರ, ನೀವು ಇಂಥ ಮಾತುಗಳು ಮಾತಾಡಕ್ ಹೋಗ್ಬೇಡ್ರಿ. ಅಲ್ರಿ, ಯಾರು ಹೆಣ್ಮಕ್ಳು ಏನೋ ಅವ್ರಿಗೇನು ವಜ್ಜಾಗಿರ್ತಾರೇನ್ರಿ? ಮತ್ತೆ ಮನೆ ತನಕ ಹೆಣ್ಮಕ್ಳು ಬಂದಾಗ ಮನೆಗಿರ್ಬೇಡ ಹೋಗು ಹೋಗು ಅಂತ ಹಾಕಿಸಿಂದ್ರ ಅವ್ರಿಗೇನು ಕುತ್ತಿಗೆ ಹಿಡಿದ್ಕೆ ನೂಗ್ಬೇಕೇನ್ರಿ ನಾವು? ಎಂತ ಮಾತು ಮಾತಾಡ್ತೀರಿ ನೀವು ದೊಡ್ಡವರಾಗಿರಿ ಅಲ್ರಿ? ಹಿಂಗ ಅನ್ರಿ ಮಾತಾಡೋದು ನೀವು? ಅಂದ್ರೆ ನಿಮ್ಮ ಮನೆಗೂ ನಿಮ್ಮ ಹೆಣ್ಮಕ್ಳು ಬಂದ್ರೆ ನೀವು ಹಂಗ ಕಳಿಸ್ಬಿಡ್ತೀರ ನೀವು? ಹೆಣ್ಮಕ್ಳು ಬಂದಿರ್ತಾರೆ, ನಾಲ್ಕು ದಿನ ಹೆಚ್ಚು ಕಡಿಮೆ ಇರ್ತಾರ, ಇರ್ಲಿ ಅಂತ ಸುಮ್ಮನೆ ಇರ್ತೀವಿ, ಅದ್ರಾಗ ಏನೈತ್ರಿ? ಏ ಹೌದನವ, ಭಾಳ ಮಾತಾಡ ಕಲ್ತಿ ಬಿಡವ ನೀನು. ಅಲ್ಲ ಮೊದಲು ಒಂದು ಒಂದು ಮಾತು ಬರ್ತಿದ್ದಿಲ್ಲ ಬಾಯಾಗ, ಈಗೇನು ಎಸ್ ಮಾತು ಹೊಂಟವಲ್ಲ ಈಗ, ಭಾಳ ಆಯ್ತು ಬಿಡವ ನಿಂದು. ಹಾಂ ಹೆಣ್ಮಕ್ಳು ಬರಬೇಕು ಇರ್ಬೇಕವ, ಮೂರು ತಿಂಗಳಗಟ್ಲೆ ಯಾರ ಅವ್ರು ಯಾಕೆ ಬಂದಾರ ಯಾಕಿಲ್ಲ ಕೇಳೋದೇನು ಖಬರಿಲ್ಲ ನಿಮಗ? ನೋಡ್ರಿ ಅವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಹಾಂ ಈಗ ಏನೈತಿ, ನಿಮ್ಮ ಮಗ ಕುಡಿತಾನ ಕುಡಿಯಲ್ಲ ಅಟ್ ಹೇಳ್ರಿ ನಮಗೆ ಅಟ್ಟ ಸಾಕು. ಕುಡಿತಾನಲ್ಲ, ಕುಡಿಯೋದು ಬಿಡಿಸ್ರಿ ನೀವು, ಕುಡಿಯೋದು ಬಿಡಿಸ್ರಿ. ಯಾಕೆ ಕುಡಿತಾನ, ಏನಂತದು ತ್ರಾಸ ಐತೆ ನೀವು ಕುಡಿಲಕ? ನಿಮ್ಮ ಮಗಳ ತ್ರಾಸ, ಮತ್ತೇನು ತ್ರಾಸಿಲ್ಲ. ನಿಮ್ಮ ಮಗಳಲ್ಲ, ನಿಮ್ಮ ಮಗಳೇ ಒಂದು ದೊಡ್ಡ ತ್ರಾಸ ನನ್ನ ಮಗನಿಗೆ. ಹಾ ಹೇಳ್ಬೇಕಂದ್ರ ಅಲ್ಲ ನೋಡಿದ್ರೆ ಅನ್ನಕ್ಕೆ ಒಂದಿಟ್ಟು ಹೆಂಗಳ ಎಮ್ ಎಮ್ ಇದ್ದಂಗಳ, ಮತ್ತೇನದಂದ್ರ ಹಂತ ತಾನ ಹಂಗಳ. ಮತ್ತೆ ನನ್ನ ಮಗನಿಗೆ ಹೇಳ್ತಾಳ ಸೊಣಕುಲತ್ತ ಸೊಣಕುಲ. ಆ ದಿನ ಒಂದು ಕಾಲ ಕಿರಿಕಿರಿ ಮಾಡಿದ್ರ ಯಾ ಗಂಡಸು ಸುಮ್ಮಿರ್ತಾನ ಮತ್ತೆ ಕುಡಿತಾವ. ಹೌದನ್ರಿ? ಅಂದ್ರೆ ತ್ರಾಸಿದ್ದವರೆಲ್ಲ ಕುಡಿಲೇಬೇಕತ್ತೇನು ಇದು ಅದನ್ರಿ ನಿಮ್ಮ ಪ್ರಕಾರ? ಹಾ ಹಂಗ ಅನ್ನಂಗಿತ್ತಂದ್ರ ಊರು ತುಂಬ ಶರಿ ಅಂಗಡಿನೇ ಇರ್ತಿದ್ವು ರೀ, ಯಾರಿಗೆ ತ್ರಾಸ ಇರಂಗಿಲ್ರಿ. ಇವತ್ತು ನಾಳೆ ಎಲ್ಲರಿಗೂ ತ್ರಾಸ ಇರ್ತೈತಿ. ಹಂಗತ್ತೇಳೇನು ಚಂತನ ಕುಡ್ಕೋತಾ ಇರೋದನ್ರಿ? ಕುಡ್ಕೋತಾ ಇದ್ರ ಸಂಸಾರಕ್ಕವನು. ಹಾ ಆ ಪರಿ ಕುಡಿದ್ರು ಮತ್ತೆ ಯಾರು ಜೀವನ ಮಾಡ್ತಾರೆ ಅಂತವ್ರ ಜೋಡಿ?
ನೋಡ್ ತಂಗಿ, ನೀ ಭಾಳ ಮಾತಾಡಕ್ಕೆ ಹೋಗ್ಬೇಡ. ನಾ ಹೇಳತ್ತೀನಲ್ಲ, ನನ್ನ ಮಗ ಕುಡಿಲಕ್ಕ ಕಾರಣನೇ ನಿಮ್ಮ ನಾದ್ನಿನೇ. ಹಾಂ, ಈಕಿನ ಈಕಿ ಇಲ್ಲಿ ನಿಂತಾಳಲ್ಲ ಡುಮ್ಮವ, ಈಕಿನ ಕಾರಣ. ಈಕಿನಿಂದ ನನ್ನ ಮಗ ಹಂಗೆ ಹಾಳಾಗಿದ್ದು. ಅಲ್ಲ, ನನ್ನ ಮಗ ಚಂದಾಗಿ ನನ್ನ ಮಾತು ಕೇಳ್ಕೊಂಡಿದ್ದ, ಹಾಂ ಅಟ್ಟ ಕೇಳ್ಕೊಂಡಿದ್ರೆ ಏನಾರ ಒಂದಿಟ್ಟು ತಿಳಿಸಿ ಮಾಡಿ ಹೇಳ್ತಿದ್ದೆ, ಕೇಳ್ತಿದ್ದ. ಮತ್ತೆ ಕೇಳಾರ್ದಂಗ ಮಾತು ಕೇಳಾರ್ದಂಗ ಮಾಡಿಟ್ಟಾಳ ಈಕಿ. ಮತ್ತೆ ಈಗ ನಾ ಹೇಳಿದ್ ಏನು ಕೇಳ್ತಾನೆ? ಮತ್ತೆ ಬದುಕ್ಬೇಕು ಅವನ ಜೋಡಿನ, ಹೊಡೆದ್ರೆ ಹೊಡೆಸ್ಕೋಬೇಕು, ಮಾಡಿದ್ರೆ ಮಾಡಿಸ್ಕೋಬೇಕು, ಏನೈತಿ ಅದು ಮಾಡಿಸ್ಕೋಬೇಕು. ಇಲ್ಲಿ ಬಂದು ಕೇಸಿಂದ್ರ ಕೂತ್ರ ಸಂಸಾರಕ್ಕವನ ಮತ್ತೆ ಏನು ಕುಡಿಯೋರ್ ಜೋಡಿ ಯಾರು ಸಂಸಾರ ಮಾಡಂಗಿಲ್ಲನ ಮತ್ತೆ?
ಇಲ್ಲಿ ಕೇಳ್ರಿ ಅತ್ಯಾರ, ನಮ್ಮ ತಂಗಿಯರಿಗೆ ನಾವು ಭಾಳ ಇದ್ರಲಿಂತ ಬೆಳೆಸೀವಿ ನಾವು. ಹಾಂ, ಇಂಥವೆಲ್ಲ ಕುಡಿಯವು ಪಿಡಿಯವು ನಮ್ಮ ಮನ್ಯಾಗ ನಮ್ಮ ಕಾಂದಂದಾಗ ಯಾರೂ ಮಾಡಿಲ್ಲ. ಹಾಂ, ಅಂಥದ್ರಾಗ ಗಂಡು ಕುಡಿತಾನಂದ್ರೆ ಮತ್ತು ಆಕಿ ತ್ರಾಸ ಆಗಲ್ಲನ್ರಿ? ನೀವು ಹೇಳಬೇಕು ತಿಳಿಸಿ, ಕುಡಿಬಾರ್ದಪ್ಪ ಮಾಡಬಾರ್ದಪ್ಪ ಚಂದಾಗಿರ್ಬೇಕಂತ ಹೇಳ್ಬೇಕು ನೀವು. ತ್ರಾಸ ದೊಡ್ಡೋರಾಗಿ ಮತ್ತು ಅಟ್ಟು ಮಾಡಲಿಲ್ಲ ಅಂದ್ರೆ ಮತ್ತೆ ಏನು ಮಾಡ್ತೀರಿ ಮತ್ತೆ ನೀವು ಮನ್ಯಾಗ? ಸುಮ್ಮ ಅವರು ಇದ್ದಂಗೆ ಬಿಟ್ಬಿಟ್ರೆ ಹೆಂಗೆ ನಡೀತದ್ರಿ? ಹಾಂ, ಹೌದು, ಜಗಳ ಬರ್ತಾವೆ. ಯಾರ ಮನ್ಯಾಗ ಜಗಳ ಬರಂಗಿಲ್ಲ? ನಮ್ಮ ಮನ್ಯಾಗ ಜಗಳ ಇಲ್ಲೇನ್ರಿ? ನಮ್ಮ ಮನ್ಯಾಗ ಜಗಳ ಹೊತ್ತೇಕಿಸಿದ್ರೆ ನಾವು ಹೋಗಿ ಚಂತನ ಕುಡ್ಕೋತ ಕೂತ್ರ ಮನ್ಯಾನ ಜಗಳ ಬಗೆಹರ್ತೇವನ್ರಿ? ಆಯಿತು, ನಮ್ಮ ತಂಗಿ ತಪ್ಪು ಮಾಡ್ಯಾಳ, ಆಕಿ ಹೇಳಬೇಕಾಗಿತ್ತಲ್ಲ, ಹೇಳಿಲ್ಲ ಆಕಿ. ಆಕಿಗೂ ತ್ರಾಸಾಗೈತಿ, ಹೋಲ್ ಬಿಡು ಸುಮ್ಮ ಆರಾಮ್ ಇರ್ಬೇಕತ್ತ ಅಳ. ಮತ್ತು ಆತ್ರಾಗ ನನ್ನ ಮಗಳು ಮದುವೆ ಬತ್ತು, ಮಗಳದ್ದು ಮದುವೆ ಆಯಿತು. ಮತ್ತು ನಮ್ಮ ರಾಜ ಒಂದೊಂದಿಟ್ಟು ಕಿರಿಕಿರಿ ಆಗಿತ್ತು, ಆಕಿನ ಕಿರಿಕಿರಿದಾಗ ಬಿಟ್ಟಾಳ, ನೆನಪು ಹೋಗ್ಯದ ಏನೋ. ಹಾಂ, ಮತ್ತೀಗ ಹೇಳ್ಯಾಳಲ್ಲ, ಈಗ ಬಗೆಹರಿಸ್ರಿ ಮತ್ತೆ. ಹಾಂ, ಏನು ನಿಮ್ಮ ಮಗನಿಗೆ ಏನು ಬುದ್ಧಿ ಹೇಳಿ ಚಲೋ ಸಂಸಾರ ಮಾಡತ್ ಹೇಳ್ತೀರಿ, ಮತ್ತೇನು ಹಿಂಗೆ ಹೇಳ್ತೀರಿ ಮತ್ತೆ?
ನೋಡಪ್ಪ ತಮ್ಮ, ನಾ ಹೇಳುವಂಥದ್ದು ಏನಿಲ್ಲ. ಆ ಎಲ್ಲ ನಿನ್ನ ತಂಗಿನೇ ಹಾಳು ಮಾಡಿಟ್ಟಾಳ, ಹಾಳಾಗ್ಯದ. ಈಗ ತಾನ ಬಂದ್ ಕೇಸಿಂದ್ರ ಸುದ್ದಿ ಮಾಡ್ಕೋತ್ರ ಮಾಡ್ಕೊಲಕ್ಕ, ಒಲ್ಲೆ ಅಂದ್ರ ಬಿಡಲಕ್ಕ. ನಂದೇನಿಲ್ಲ, ನಂದೇನು ಹೇಳೋದಿತ್ತು ಬಂದು ಹೇಳಿನಿ ಅಟ್ಟ. ಮತ್ತೆ ಮತ್ತೆ ಆಮೇಲೆ ಅಯ್ಯ ಅವ್ರ ಅತ್ತಿ ಹೇಳಿಲ್ಲ ತಿಳ್ಕಿಸಿಂದ್ರ ನನ್ನ ಮೇಲೆ ಹೊಯ್ಕೋಬೇಡ್ರಿ ಎಲ್ಲರೂ ಸೇರ್ ಕೇಸಿಂದ. ಅಟ್ಟ ಹೇಳತ್ತೀನಿ ನೋಡಿ ನಾನು. ಎಲ್ಲ ಹಾಳು ಮಾಡಿದ್ದ ಈಕಿನ, ಈಕಿನಿಂದ ಹಾಳಾಗ್ಯದ. ಮತ್ತೆ ನಾ ಏನು ಮಾಡ್ಲಿ ಈಗ? ನೋಡು, ಕೇಳಿಸ್ಕೊಂಡೆ ನಿಮ್ಮ ಮತ್ತೆ ಏನು ಹೇಳಕತ್ತಾಳ ತಿಳ್ಕಿಸಿಂದ್ರ? ಆ ನೀನ ಹಾಳು ಮಾಡಿ ಅತ್ತಲ್ಲ ಮತ್ತೆ. ಅಲ್ಲ, ಗಂಡಿಗೆ ಯಾಕೆ ಅಂತ ಪರಿ ಕಿರಿಕಿರಿ ಮಾಡೋದು ನೀನು? ಏನು ಅಂತ ಪರಿ ಕಿರಿಕಿರಿ ಇತ್ತು ನಿಂದು? ಏನು ಬೇಕಾಗಿತ್ತು ನಿನಗೆ? ಹೌದಪ್ಪ, ನಿಮ್ಮ ಅಣ್ಣ ನಿನಗೇನಾರ ಕಡಿಮೆ ಮಾಡಿದ್ನ? ನಾ ಏನಾರ ಕಡಿಮೆ ಮಾಡಿದ್ನ ನಿನಗೆ? ಬಂದಾಗ ಒಮ್ಮೆ ಹೋದಾಗ ಒಮ್ಮೆ ಏನು ಬೇಕು ಬೇಡದೆಲ್ಲ ಇಸ್ಕೊಟ್ಟಿವಿ. ಆ ಇನ್ನ ಏನು ಕೊಡಿಸ್ಬೇಕಾಗಿತ್ತು ನಿನಗೆ? ಎದ್ರ ಸಮಾಧಿ ಕಿರಿಕಿರಿ ಮಾಡ್ಕೊಂಡು ನೀ ಗಂಡನ ಜೋಡಿ ಹೇಳು ಮತ್ತೆ. ನೋಡ್ರಿ ಕಾಕು, ನೀವು ಮನಸ್ನಾಗ ಇಟ್ಕೊಂಡು ಕೂತ್ರ ಯಾವುದು ಬಗೆ ಹರಂಗಿಲ್ರಿ. ಆ ಏನಾರ ಒಂದು ಬಗೆ ಹರಿಸ್ಬೇಕು, ಬಗೆ ಹರಿಸ್ಬೇಕಂದ್ರೆ ನೀವು ಬಾಯ್ ಬಿಟ್ಟು ಮಾತಾಡ್ರಿ ಮೊದಲು. ಹಾಂ, ನೀವು ಒಳಗೊಂದು ಹೊರಗೊಂದು ಮಾಡ್ಕೊಂಡು ಕೂತ್ರ ಯಾವ ಬಗೆ ಹರಿತಾವ್ರಿ? ಎಷ್ಟು ದಿನ ಗಂಡಗೆ ಬಿಟ್ಟಿರೋರಿ ನೀವು? ಗಂಡಗೆ ಬಿಡೋಣ ಏನು ಜೀವನ ನಡೀತೈತಿ ತಿಳ್ಕೊಂಡ್ರೇನ್ರಿ ನೀವು? ನಡೀತದೆ ಇಲ್ಲ ಅಂತ ಹೇಳಂಗಿಲ್ಲ ನಾವು. ಆ ಅದಕ್ಕೆ ಬ್ಯಾರೆನೇ ಅರ್ಥ ಬರ್ತೈತೆ ಆಮೇಲೆ. ಮತ್ತೆ ಹೇಳ್ರಿ, ಏನಂತ ತ್ರಾಸ ಇತ್ತಂದ್ರೆ ಖರೆ ಖರೆ ಹೇಳ್ರಿ, ಏನದ ಅಂತ ಹೇಳ್ಕಿಸಿಂದ್ರ ಬಗೆಹರಿಸೋದು ಬಗೆಹರಿಸಮಂತ. ಬಗೆಹರಂತದ್ದು ಏನಿಲ್ಲವ ಅಲ್ಲಿ. ನಾ ಹೇಳತ್ತೀನಲ್ಲ, ನನಗೆ ಆಟ ಕುಡುಕು ಗಂಡನ ಜೋಡಿ ಸಂಸಾರ ಮಾಡಾಕ ಇಷ್ಟ ಇಲ್ಲ, ನಾ ಮಾಡಂಗಿಲ್ಲ. ನಾನು ನನ್ನ ಮಗ ಇದೇ ಮನೆಗೆ ಇರ್ತೀವಿ. ನಿಮಗೆ ಇದೇ ಮನೆಗಿರೋ ತ್ರಾಸ ಆಕೈತಿ ನಾವು ಇರೋದು ಅಂತಂದ್ರೆ ಹೇಳ್ರಿ. ನನಗೆ ಇದೇ ಮನೆ ಇದೇ ಊರಾಗ ನನಗೆ ಬೇರೆ ಮನೆ ಮಾಡಿಕೊಡ್ರಿ, ನಾ ಬೇರೆ ಮನೆ ಮಾಡ್ಕೊಂಡು ಇರ್ತೀನಿ. ನಾ ಮಾತ್ರ ಆ ಊರಿಗೆ ಹೋಗಲ್ಲ, ನಾ ಈಕಿನ ಕೈಯಾಗ ನಡೆಯಲ್ಲ. ಆ ಅಯ್ಯ ಹೌದನವ, ನಡೆಯಲ್ಲ ನೀನು? ನಡಿಬೇಡ ನಡಿಬೇಡ, ಓಡ್ಕೊಂಡು ಹೋಗು ಮತ್ತೆ. ಹಾ ನಡೀತ ನಡೆಯಲತ್ತ ನಡೆಯಲ್ಲ. ಚಲೋ ಕಲ್ತಿ ಇದೊಂದು ತವ್ರ ಮನೆಗೆ ಓಡ್ ಬಂದು ಕುಂದ್ರಾದು. ನಿನ್ನಂಗ ಮಾಡಿದ್ರೆ ಆಯ್ತು ತಗೋ. ಎಲ್ಲರೂ ಏನಂತಾರಲ್ಲ, ಹೊಸ ಮಂದಿ ಗಂಡಗ್ ಬಿಟ್ಟು ಬಂದು ಕಿಸಿಂದ್ರ ತವ್ರ ಮನೆಗೆ ಕೊಡ್ಬೇಕಾಕೈತಿ. ಹಾ ನೋಡ್ರವ್ವ ನೋಡ್ರಿ, ನಿಮ್ಮ ಮನೆಗೂ ಸ್ವಸ್ಥರಲ್ಲ ಮತ್ತೆ ಹಿಂಗ ಮಾಡ್ತಾರನು ಮತ್ತೆ. ಏ ಗಿರ್ಜವ್ವ, ಹಂಗ ಮಾತಾಡೋದು ಸರಿ ಅಲ್ಲದು. ಹಾಂ ಏನದು ಗಂಡಗ್ ಬಿಟ್ಟು ಬರ್ತೀನಿ ಗಂಡಗ್ ಬಿಟ್ಟು ಬರ್ತೀನಿ ನಾ ಹೋಗಲ್ಲ ಹೋಗಲ್ಲ ಅಂತ ಅನ್ನೋದು ಚಲೋ ಅನ್ಸ್ತದೆ ನಿನಗೆ? ಹೌದು, ಎಲ್ಲರ ಮನೆಗೂ ತ್ರಾಸ ಇರ್ತಾವೆ, ಯಾರ ಮನೆಗೆ ತ್ರಾಸ ಇರಂಗಿಲ್ಲ ಹೇಳಿ ನೋಡಮ್. ಕುಡಿತಾನ ಗಂಡ, ಬಿಡ್ಸಕ ಪ್ರಯತ್ನ ಪಡು, ಇವತ್ತೆಲ್ಲ ನಾಳೆ ಬಿಟ್ಟೇ ಬಿಡ್ತಾನ. ಏನು ಬಾರಿ ಕಾಲ ಕುಡ್ಕೊಂಡೇ ಇರ್ತಾನ ನಾವ?
ಇಲ್ಲ ಬೇಸಣವ, ಬ್ಯಾಡ ಬಿಡು, ಆಕಿಗೆ ಹೋಲಕ್ಕ ತ್ರಾಸ ಆಕೈತಿ ಅಂತ ಬೇಡ, ಆಕಿ ಇರ್ಲಕ್ಕ ಇಲ್ಲೇ ಇರ್ಲಕ್ಕ. ಮತ್ತು ಅಂತ ಕುಡಿಯಂತ ಗಂಡಗ ಜೊತೆ ಏನು ಸಂಸಾರ ಮಾಡೋದೈತಿ, ಬ್ಯಾಡ ಬಿಡು, ಇಲ್ಲೇ ಇರ್ಲಕ್ಕ ಆಕಿ.
ರೀ ನಿಮಗೇನು ಗೊತ್ತಾಕೈತ್ರಿ? ಅಲ್ಲ, ಗಂಡಗ್ ಬಿಟ್ಟು ಬಂದ್ ಕಿಸಿಂದ್ರ ತವ್ರ ಮನೆ ಕೂತ್ರ ಊರ್ ಮಂದಿ ಏನ್ ಮಾತಾಡಂಗಿಲ್ರಿ. ಈಗ ನೂರ್ ಮಾತಾಡಕತ್ತಾರಕಿ ರಾಜ ಒಂದ್ ಸಲುವಾಗಿ, ಮತ್ತೆ ಇವ್ರು ಒಬ್ರು ಹಂಗ ಮಾಡ್ಕೊಂಡ್ ಕೂತ್ರ ಏನಂತಾರ? ಜರ ಈ ವಿಚಾರ ಮಾಡಿರೇನು? ಅವ್ರು ಹಂಗೆ ಮಾತಾಡ್ತಾರ ಸಿಟ್ನಾಗ ಅಂದ್ರೆ ನೀವು ಹಂಗ ಮಾತಾಡ್ತೀರೇನು? ಅಯ್ಯ ಬೇಷಿದ್ ಬಿಡಪ್ಪ ತಮ್ಮ ನೀನು. ಅಲ್ಲ, ಜಗತ್ತಿನಾಗ ಯಾರು ಕುಡಿಯಂಗಿಲ್ಲ, ನನ್ನ ಮಗ ಒಬ್ನೇ ಕುಡಿತಾನನು? ಹಾ ಏನ್ ಕುಡಿಯೋ ಜೋಡಿ ಯಾರು ಸಂಸಾರ ಮಾಡಂಗಿಲ್ಲನು ಮತ್ತೆ? ಎಣ್ಣ ನನಗೆ ಭಾಳ ಅಂದ್ರೆ ಭಾಳ ತ್ರಾಸಲಕತ್ತದಣ್ಣ, ನಾವು ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ನೋಡಣ್ಣ ನನಗೆ. ಅಲ್ಲ ಎಣ್ಣ, ದಿನ ಕುಡಿದು ಬಂದು ಹೊಡಿ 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 ಹೊಡಿತಾನ, ನನಗೆ ಹೊಡೆದಲ್ಲ ಅಂತೇಳಿ ಆ ಪಾರಗ್ನೂ ಹೊಡಿತಾನ. ಈಕಿನ ನಮ್ಮ ಅತ್ತಿ ನನಗೆ ಚಂದಾಗಿ ಊಟ ಹಾಕಂಗಿಲ್ಲ. ಈಕಿನ ಜೋಡಿ ಏನಕ್ಕೆ ನಾದ್ನ ಒಬ್ಬಾಕಿ ಆಕಿ ಅಂತಕಿನೇ ಹೇಳ, ಮೂರು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಬಂದು ಬಂದು ಬಂದಿರ್ತಾಳ. ದಿನ ಆ ಕೆಲಸ ಮಾಡಿ ಈ ಕೆಲಸ ಮಾಡು, ಹೊಲಕ್ಕೆ ಹೋಗಂತಾರ. ನಾ ಹೆಂಗೆ ಹೋಗ್ಬೇಕಣ್ಣ? ತವ್ರ ಮನೆಗೆ ನಾ ಎಂದರ ಹೊಲಕ್ಕೆ ಕಳ್ಸಿದ್ಯಣ್ಣ ನೀ ನನಗೆ ಹೇಳು? ಇಟ್ಟೆಲ್ಲ ಮಾಡಿದ್ರು ಮತ್ತೆ ಮ್ಯಾಲ ನಂದ ತಪ್ಪು ನಂದ ತಪ್ಪು ಅಂತಾರಣ್ಣ ಎಲ್ಲರೂ ಸೇರ್ಕೇಸಿಂದ್ರ. ನಾ ಏನು ಮಾಡ್ಲಿ ಹೇಳಣ್ಣ?
ಏ ವಾ ಗಿರಿಜಾ, ನೀ ಏನು ತ್ರಾಸ ತಗೋಕ್ ಹೋಗ್ಬೇಡ. ನೀ ಇಟ್ಟೆಲ್ಲ ತ್ರಾಸ ಅದಂದ್ರೆ ನೀ ಹೋಗೋದ ಬೇಡ, ನಾ ಕಳ್ಸಲ್ಲ, ನೀ ಇಲ್ಲೇ ಇರು, ನನ್ನ ಮನೆಗೆ ಇರು ನೀ.
ಆತಪ್ಪ ಇಟ್ಕೋ, ನಿನ್ನ ತಂಗಿಗೆ ನಿಮ್ಮ ಮನೆಗೆ ಇಟ್ಕೋ, ಮತ್ತೆ ನಾ ಮುಂದೆ ಏನು ಮಾಡ್ಬೇಕು ಮಾಡ್ತೀನಂತ. ಹಾಂ ಮತ್ತೆ ಇದ ಮಾತು, ಮತ್ತೆ ಮತ್ತೆ ಆಮೇಲೆ ಬಂದಿಲ್ಲ ಹೇಳಿಲ್ಲ ಅಂತೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತೆ ಮುಂದೆ ಏನಾಗ್ತದೆ ಅದಕ್ಕೆಲ್ಲ ನೀವೇ ಜವಾಬ್ದಾರಿ ನೋಡು, ಮತ್ತೆ ಹೇಳತ್ತೀನಿ ನಾ. ಏ ಅವ್ವ ಸ್ವಲ್ಪ ತಡಿಯ, ಹಂಗೆ ಮಾತಾಡಕ್ಕೆ ಹೋಗ್ಬೇಡ್ರಿ ಅದು. ಅಲ್ಲ, ಅವ ಏನೋ ತಂಗಿ ಮೇಲೆ ಪ್ರೀತಿ ಐತಿ, ಆ ತಂಗಿ ತ್ರಾಸ ಆಗ್ಬಾರ್ದು ಅಂತೇಳಿ ಹೇಳಕತ್ತಾರ, ನೀನು ಹಂಗೆ ಮಾತಾಡ್ಬೇಡ ಯವ್ವ, ಜರ ತಡಿ. ಏ ಅಪ್ಪ ಶಂಕ್ರು, ಅದು ಅಲ್ಲ ತಮ್ಮ, ಅದು ಪದ್ಧತಿ ಅಲ್ಲದು. ಆ ಎಟ್ಟ ತ್ರಾಸಿರ್ಲಿ ಗಂಡನ ಮನೆಗೆ ಇರ್ಬೇಕಪ್ಪ, ಅದ ಪದ್ಧತಿ ಅಲ್ಲ. ಎಷ್ಟು ದಿನ ನೋಡ್ಕೊಳ್ಳೋ ಇದ್ದೀನಿ ತಂಗಿಗೆ ಹೇಳೋಡಮು.
ಅಲ್ಲ ಬೇವ, ನಮ್ಮ ಮನೆಗೆ ಈಸ್ ಮಂದೀವಿ, ನಮ್ಮ ತಂಗಿ ಒಬ್ಬಾಕಿ ಒಜ್ಜಕ್ಕಳ ನನಗೆ. ಹಾಂ, ಯಾಕಿರಲಕ್ಕ ನಮ್ಮ ತಂಗಿ ನಮ್ಮ ಮನೆಗೆ ಇರ್ಲಕ್ಕ, ಹೋಗೋದು ಬ್ಯಾಡ ಅಂದ್ರೆ ಬ್ಯಾಡಕಿ. ಆಕಿ ಇಟ್ಟು ತ್ರಾಸ ತಗೊಂಡು ಹೋಗಿ ಅಲ್ಲಿ ಏನು ಸಂಸಾರ ಮಾಡೋದೈತಿ, ಬೇಡ.
ಏ ಶಂಕ್ರು, ಹುಚ್ಚದಿಯನ ನೀನು? ಆ ನೀ ಶಾಣೆ ಅನ್ಕೊಂಡಿದ್ದಪ್ಪ, ನೀ ನೀ ಏನ್ ಶಾಣೆ ಅಲ್ಲ ಬಿಡು ಮನುಷ್ಯ. ಅಲ್ಲ, ಹುಚ್ಚರ ಮಾತಾಡ್ತಾರ ಹಿಂಗ? ಹಾ ಯಾರಿಗೆ ಕಷ್ಟ ಇರಂಗಿಲ್ಲ ನೋಡಮ್ಮ, ಹೇಳೋಡಮ್. ಯಾಕೆ ನಿನ್ನ ಹೆಂಡತಿನ ಮನ ತ್ರಾಸ ಪಟ್ಟಿಲ್ಲನು? ಯಾಕೆ ಇದೇ ಗಿರ್ಜವನ್ನ ಎಷ್ಟು ತ್ರಾಸ ಕೊಟ್ಟಿಲ್ಲ ನಿನ್ನ ಹೆಂಡತಿಗೆ? ನೋಡಿಲ್ಲ ನಿನ್ ಕಣ್ಮುಟ ಆಕೆ ಹಂಗ ತವ್ರ ಮನೆಗೆ ಹೋಗಿ ಕೂತ್ರನು? ಒಂದಿನಕರ ಹೋಗಳನ ಆಕಿ? ತ್ರಾಸ ಎಲ್ಲರಿಗೂ ಬರ್ತೈತಿ. ತ್ರಾಸ ಬಂದದ ಹೇಳ್ಕಿಸಿಂದ್ರ ಗಂಡ ಬಿಟ್ಟು ಬಂದರ ಬಿರ ಮನೆ ಬರ ಬಂದು ಕುಂದ್ರದಲ್ಲದು, ಹೌದಿಲ್ಲ? ತಪ್ಪಾಕೈತಿ ಅದು, ಚಲೋ ಅಲ್ಲದು. ಮತ್ತೆ ಅವ್ರ ಹತ್ರ ಹೇಳಕತ್ತಿಲ್ಲ, ಮುಂದಿನ ಏನಾಕೈತಿ ಅದಕ್ಕೆ ನೀವ ಜವಾಬ್ದಾರಿ ಅಂತ ಹೇಳಿ.
ಸಣವ ಯಾಕೆ ಹಂಗೆ ಮಾತಾಡ್ತೀನಿ? ನಾನು ಹೋಗಲ್ಲ ಅಂತ ಹೇಳಕತ್ತೀನಿ ಇಲ್ಲ, ನನಗೆ ತ್ರಾಸ ಆಕತ್ತಿ ಬೇವ, ನನಗೆ ಹೋಗಲ್ಲ, ನಾ ಅಲ್ಲಿ ಇರಂಗಿಲ್ಲ ಅಂದ್ರೆ ಇರಂಗಿಲ್ಲ ನೋಡು, ನನ್ನ ಕೈಲಿ ಆಗಲ್ಲವ, ನಾ ಹೋಗಲ್ಲ. ನೀ ಬಾಯಿ ಮುಚ್ಚು, ನೀ ನೀ ಭಾಳ ಮಾತಾಡಕ್ ಹೋಗಬೇಡ ನೀನು. ಆ ಏನು ಹೋಗಂಗಿಲ್ಲ ಹೋಗಂಗಿಲ್ಲ ಅಂತ ಅನ್ನಕತ್ತಿದಿ? ಎದಕ್ಕೆ ಹೋಗಂಗಿಲ್ಲ ನೀನು? ಏನು ಕುಡಿದು ಬಂದ್ರೆ ಏನು ದೊಡ್ಡ ಇದು ಮಾಡ್ದಂಗನು? ಬಿಡಿಸು, ಕುಡಿಯೋದು ಬಿಡಿಸು ಗಂಡಗ, ನಾ ನಾ ಬರ್ತೀನಿ ಅಂತ ಐತಿಲ್ಲ. ಅಲ್ಲಿ ಇಲ್ಲಿ ಕೇಳಮು, ಈಗೇನು ಮನಾರ ಔಷಧಿ ಬಂದಾವ, ಏನಾರ ಒಂದು ಮಾಡ್ಕೇಸಿಂದ್ರ ಕುಡಿಯೋದು ಬಿಡಿಸಿ ಬಿಡಿಸಾಕತ್ತೈತ, ಹೆಂಗಾರ ಮಾಡ್ಕೇಸಿಂದ್ರ ಜೀವನ ಮಾಡೋದು ನೋಡ್ಕೊ. ಎಷ್ಟು ದಿನ ಇರಕತ್ತಿದ್ದೀನಿ ಗಂಡಗ್ ಬಿಟ್ಟು? ಹಾಂ ಯವ್ವ, ನಿಮ್ಮ ಪಂಚಾಯತಿ ಕೇಳ್ಕೊಂಡು ಕುಂದ್ರಾಟು ನನಗೆ ಇದು ಇಲ್ಲವ, ನನಗೆ ಮತ್ತೆ ಬಸ್ಸಿಗೆ ಹೊತ್ತಾಕೈತಿ, ನಾ ಇನ್ನು ಹೋಗ್ತೀನಿ. ಈಗ ನಾ ಈಗ ಹೇಳಿನಿ ಮತ್ತೆ ಮತ್ತೆ ಎರಡು ದಿನದಾಗ ಬಂದಳು ಪಾಡಾಯ್ತು, ಇಲ್ಲ ನಿಮ್ಮ ಇಷ್ಟ ನೋಡ್ರಿ. ನಾ ಮಾತ್ರ ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡ್ಬೇಕಂತ ಮಾಡೀನಿ, ಯಾಕಂದ್ರೆ ನಮಗೂ ವಯಸ್ಸಾಗ್ಯದ, ಹಾಂ ನಮಗತ್ರನು ಏನದಂದ್ರೆ ಮಾಡ್ಕೊಂಡು ತಿನ್ನೋದಾಗಲ್ಲ ಈಗ. ಹ್ಞೂ ನಮಗೆ ಮನ್ಯಾಗ ಎಲ್ಲ ಮಾಡ್ಕೊಂಡು ತಿನ್ನೋದಾಗಲ್ಲ, ಹೊಲಕ್ಕೆ ಪಿಲಕ್ಕೆ ಹೋಗೋದು ಆಗಂಗಿಲ್ಲ ಆಗ್ಯದ ನನಗೀಗ. ಮತ್ತೆ ಬೇಕಲ್ಲ ಯಾರ ನಮ್ಮ ಮನೆ ನೋಡ್ಕೊಳಕ ಒಬ್ರು. ಹಾಂ ಮತ್ತು ನಾನು ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡಕ್ಕೆ ನೋಡವ, ಮತ್ತೆ ಆಮೇಲೆ ಬಂದು ಕಿಸಿಂದ್ರೆ ಹೇಳಿಲ್ಲ ಮಾಡಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಮದುವೆ ಮಾಡ್ತೀರಿ ನಿಮ್ಮ ಮಗನಿಗೆ? ಹಾಂ ಆತು ಮಾಡ್ರಿ, ಇನ್ನೂ ಒಂದಲ್ಲ ಇನ್ನೂ ನಾಲ್ಕು ಮಾಡ್ರಿ, ನಾಲ್ಕು. ಹಾಂ ಯಾವಕ್ಕೆ ನಿಮ್ಮ ಮಗನಿಗೆ ಮದುವೆ ಆಕ್ಕಳ ನಾನು ನೋಡ್ತೀನಿ ಅಂತ ಮದುವೆ ಮಾಡ್ತಾರತ್ತ ಮದುವೆ. ಅಲ್ಲ ಮತ್ ಮೊದ್ಲು ನನ್ನ ಜೋಡಿ ನೆಟ್ಟಗೆ ಸಂಸಾರ ಮಾಡಕ್ಕೆ ಹೇಳ್ರಿ, ಹೇಳಕ್ ಬಂದಾರ ಇಲ್ಲಿ. ಅಲ್ಲ ನನ್ನ ತವ್ರ ಮನೆಗೆ ಬಂದು ಕೇಸಿಂದ್ರ ಇಟ್ಟೆಲ್ಲ ಮಾತಾಡಕತ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲನು? ಹಾಂ ಅಲ್ಲಿ ಊರಾಗ ಮಗನಿಗೆ ಒಂದು ಮಾತು ಹೇಳಂಗಿಲ್ಲ. ಆ ಸಲ ಹೇಳಿ ನಿಮಗೆ, ನೋಡ್ರಿ ಹಿಂಗೆ ಮಾಡಕತ್ತಾರ, ನೋಡ್ರಿ ಹಿಂಗೆ ಮಾಡಕತ್ತಾರ ಅಂದ್ರೆ ನನಗೇನು ಹೇಳ್ತಿ ನನಗೇನು ಹೇಳ್ತಿ ಅಂತಂತಿದ್ರಿ. ಈಗ ಯಾಕೆ ಹೇಳಕ್ ಬಂದಿರಲಿಲ್ಲ ನನ್ನ ತವ್ರ ಮನೆಗೆ? ಹಾಂ ಏ ನೀ ಸೀದಾ ಮಾತಾಡ ಮತ್ತೆ ಹೇಳ್ತೀನಿ. ಅಲ್ಲ ಅತ್ತೆನದೊಂದು ಇಟ್ಟರ ಖಬರ್ ಐತೆ ನಿನಗ, ಬಾಯಿ ಬಂದಂಗೆ ಮಾತಾಡ್ತಿದ್ದಿ. ಇದಕ್ಕ ಇದಕ್ಕ ನನ್ನ ಮಗ ಕುಡಿಯೋದು ನಿನ್ನ ನಿನ್ನ ಸಲುವಾಗಿ. ಹೌದೌದು, ನನ್ನ ಸಲುವಾಗಿ ಕುಡಿತಾನ ನನ್ನ ಗಂಡ, ನನ್ನ ಸಲುವಾಗಿ ಕುಡಿಯಲಾಗ್ಯಾನ. ನಿಮ್ಮ ಕಿರಿಕಿರಿ ಐತಲ್ಲ, ನಿಮ್ ನಿಮ್ಮದು ನಿಮ್ಮ ಮಗಳದು, ಆ ಕಿರಿಕಿರಿ ಕುಡಿಲಾಕತ್ತನವ, ನನ್ನ ಸಲುವಾಗಲ್ಲ. ಏನಾ ಬೋಸಡಿ, ಏನು ಏನು ಕಿರಿಕಿರಿ ಮಾಡಿವ್ ನಾನು ನನ್ನ ಮಗಳು? ಹಾ ಅಲ್ಲ ನನ್ನ ಮಗಳು ಪಾಪದಕ್ಕಿ ಬರ್ತದ ಇರ್ತದ ಹೋಗ್ತದ, ಒಂದೇನಾರ ನಿನ್ಗೆ ಏನಾರ ಅಂದಾಳ ಆಡ್ಯಾಳ? ಹಾ ಹೌದೌದು ತೋರಿ, ನೀವೇನು ಆಡಂಗಿಲ್ಲ ಏನು ಅನ್ನಂಗಿಲ್ಲ, ಎಲ್ಲ ನಾನು ಅಂತೀನಿ ಆಯ್ತಿಲ್ಲ? ಹ್ಞೂ ಆಯ್ತು ಹೋರಿ. ಏನು ಮದುವೆ ಮಾಡ್ತೀರೇನು ನಿಮ್ಮ ಮಗನಿಗೆ? ಮಾಡ್ಕೋರಿ, ಅದು ಹೆಂಗೆ ಮಾಡ್ಕೋತೀರಿ ಮಾಡ್ಕೋರಿ, ನಾನು ನೋಡ್ತೀನಿ ಅಂತ ಅವ ಹೆಂಗೆ ಮದುವೆ ಅಕ್ಕನಂತ ಹೇಳ್ತಿಸಿದ್ರ. ಏ ಗಿರ್ಜವ್ವ ಮುಚ್ಚ ಯವ್ವ, ಬಾಯಿ ಮುಚ್ಚು, ಏನು ಮಾತಂತ ಮಾತಾಡ್ತಿದ್ದಿ? ಅಲ್ಲ ಅತ್ತಿ ಜೋಡಿ ಹಿಂಗ ಅನು ಮಾತಾಡೋದು? ಯವ್ವ ನೋಡ್ರಿ ಈಗ ಆಕಿ ಹಂಗೆ ಮಾತಾಡ್ತಾ ತಿಳ್ಕಿಸಿಂದ್ರ ನೀವೇನು ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸಣ್ಣದೈತಿ, ಅದೇನೋ ಸಿಟ್ಟಿನಾಗ ಒಂದು ಮಾತು ಮಾತಾಡಕತ್ತಾಳ. ಅವೆಲ್ಲ ಮದುವೆ ಮಾಡೋದು ಅದು ಅವೆಲ್ಲ ಸುಲಭ ಅಲ್ವಾ, ಯಾಕೆ ಅವೆಲ್ಲ ಮಾಡೋದು? ಈಗ ನಿಮ್ಮ ಮಗನಿಗೆ ಹೇಳ್ರಿ ಒಂದಿಟ್ಟು, ನೀವೂ ಹೇಳ್ರಿ, ನಾನು ನಮ್ಮ ಮಗಳಿಗೆ ಹೇಳ್ತೀನಿ. ಹೆಂಗಾರ ಮಾಡ್ಕೇಸಿಂದ್ರ ಒಪ್ಸಿರಿ ಒಂದಿಟ್ಟು. ಹಾಂ ಯವ್ವ ನೀ ಏನು ಹೇಳಿದ್ರು ನಾ ಒಪ್ಕೊಳಂಗಿಲ್ಲ, ನಾ ಹೋಗಂಗಿಲ್ಲ. ಬೇಕಂದ್ರೆ ಅವನ ಬಂದು ಕಿಸಿಂದ್ರ ಇಲ್ಲೇ ಇರ್ಲಕ್ಕ, ನಾ ಮಾತ್ರ ಅವ್ರ ಊರಿಗೆ ಹೋಗಂಗಿಲ್ಲ, ನಾ ಮಾತ್ರ ಈಕಿ ಅತ್ತಿ ಜೋಡಿ ಇರಂಗಿಲ್ಲ ಅಟ್ಟ ನೋಡು. ಅಯ್ಯ ಹೌದನ? ಆತ್ ತಗೋ, ಕರ್ಸ್ಕೊ, ಅದೇನು ಕರ್ಸ್ಕೊತಿ ಕರ್ಸ್ಕೊ, ಗಂಡಗ ಕರ್ಸ್ಕೊಂಡು ಕಿಸಿಂದ್ರ ಇಲ್ಲೇ ಇರು ಮತ್ತೆ. ಹಾ ನಾ ಇಲ್ಲೇ ಇರಕ್ಕಿದ್ದೀನಿ, ನಾ ಏನು ಸತ್ರು ನಿಮ್ಮ ಊರಿಗೆ ಬರಂಗಿಲ್ಲ, ನಿಮ್ಮ ಸೇವಾ ಮಾಡಂಗಿಲ್ಲ. ನೀವು ಅನ್ಕೊಂಡಿರ್ಬೇಕು ನಿಮ್ಮ ಮಗಳದು ನಿಮ್ಮದು ಚಾಕ್ರಿ ಮಾಡ್ತೀನಿ ಬಂದ್ ಕಿಸಿಂದ್ರ ಅಂತ ಹೇಳಿ ಕಿಸಿಂದ್ರ ನಾ ಏನು ಮಾಡಂಗಿಲ್ಲ. ಹಾಂ ಇಷ್ಟು ದಿನ ಮಾಡೀನಿ, ಇನ್ನು ಮುಂದೆ ಮಾಡಂಗಿಲ್ಲ ಅಟ್ಟ. ಆತ್ ತಗೋ, ಆತು, ಇಲ್ಲೇ ಇರು ಅಂದ್ರೆ ಬರಕ್ ಹೋಗ್ಬೇಡ, ಇಲ್ಲೇ ಇರು, ನನ್ನ ಮಗ ಅದು ಹೆಂಗೆ ಬರ್ತಾನೆ ನಾನು ನೋಡ್ತೀನಿ ಅಂತ. ಆತ್ ತೋರಿ, ನಿಮ್ಮ ಮನೆಗೆ ಬಂದು ಹೇಳಿದಕ್ಕೆ ಭಾಳ ದೊಡ್ಡ ಮರ್ಯಾದೆ ಕೊಟ್ರಿ, ಅದೇನು ಮಾಡ್ಕೋತೀರಿ ಮಾಡ್ಕೋರಿ. ನಾನು ಇನ್ನು ಎರಡು ದಿನದಾಗ ನನ್ನ ಮಗನಿಗೆ ಏನಂದ್ರೆ ಬೇರೆ ಹೆಣ್ಣು ಹುಡುಕ್ತೀನಿ, ಹುಡುಕಿಸಿದ್ರೆ ಮದುವೆ ಮಾಡ್ತೀನಿ.
ಏ ಯವ್ವ ಕರ್ಮ, ಈಗೇನ ಬುಸ್ಸತ್ ಹೊಂಟ ಬಿಟ್ಲಲ್ಲ ಯವ್ವ. ಶಂಕ್ರು ಏನು ಮಾಡೋದ ಯಪ್ಪ? ಅಲ್ಲ, ಆಕಿ ನೋಡಿದ್ರೆ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಯಾಕೆ ಹೋದ್ಲು, ಈಕಿ ನೋಡಿದ್ರೆ ಹಿಂಗಂತಾಳ, ಏನು ಮಾಡ್ದ ಯಪ್ಪ ಮುಂದಿನ ಕತಿ? ರೀ ಅವರು ಇನ್ನೊಂದು ಮದುವೆ ಮಾಡಿದ್ರ ಹೆಂಗ್ರಿ ಮತ್ತ? ಗಿರಿಜವ್ವ, ಏಸು ಬರೀ ಹೇಳ್ಬೇಕು ನಿನಗೆ? ಅಲ್ಲ, ನಿಮ್ಮ ಅತ್ತೆ ಜೋಡಿ ಹಂಗಾನು ಮಾತಾಡೋದು ನೋಡಿ ಎಷ್ಟು ಸಿಟ್ಟು ಮಾಡ್ಕೊಂಡು ಹೋದ್ಲು. ಅಲ್ಲ, ಈಗ ನಿನ್ನ ಗಂಡಗ ಇನ್ನೊಂದು ಮದುವೆ ಮಾಡಿದ್ರಂದ್ರೆ ಏನು ಮಾಡಕ್ಕಿದ್ದೀನಿ ನೀನು? ಅಯ್ಯ ಸುಮ್ ಕುಂದ್ರ ಶನವ, ಅವನಿಗೆ ಯಾರು ಹೆಣ್ಣು ಕೊಡ್ತಾರ? ಅವನಿಗೆ ಹೆಣ್ಣು ಕೊಡ್ತಾರ ಮಾಡಿ ಏನು? ಬಂದಾಳಿಲ್ಲಿ ಆಕಿ ಹೇಳ್ದಂಗೆ ಆಗಂಗಿತ್ತಂದ್ರೆ ಆಕಿ ಯಾಕೆ ಹಿಂಗಿರ್ತಿದ್ರು, ಇನ್ನ ಎಷ್ಟು ಮೆರಿತಿದ್ಲೇನು. ಏನ ನೋಡಪ್ಪ, ನಾ ಅಂತೂ ಈ ಊರು ಬಿಟ್ಟು ಹೋಗಂಗಿಲ್ಲ, ನಾ ಈ ಮನೆ ಬಿಟ್ಟು ನ ನಿನಗೆ ಈ ಮ ನನ್ನ ಗಂಡ ಈ ಮನ್ಯಾಗ ಇರೋದು ಇಷ್ಟ ಇಲ್ಲ ಅಂತಂದ್ರೆ, ನಾ ಇರೋದು ಇಷ್ಟ ಇಲ್ಲ ಅಂತಂದ್ರೆ ಹೇಳು, ನಾ ಇದ ಊರಾಗ ಬೇರೆ ಮನೆ ಮಾಡ್ಕೊಂಡು ಇರ್ತೀನಿ, ನೀ ಬೇರೆ ಮನೆ ನೋಡಿ ನನಗೆ ಅಟ್ಟ, ನಾ ಮಾತ್ರ ಅಲ್ಲಿ ಹೋಗಂಗಿಲ್ಲ. ರೀ ಅವ್ರು ಅಟ್ಟು ಹೇಳಕತ್ತಾರಂದ್ಮೇಲೆ ನೋಡ್ರಿ, ಇಲ್ಲ ಒಂದು ಮನೆ ನೋಡ್ರಿ, ಅವ್ರಲ್ಲಿ ಹೋಲಿಕಂದ್ರೂ ಪರವಾಗಿಲ್ಲ, ಇಲ್ಲೇ ಗಂಡನ ಜೋಡಿ ಇರ್ಲಾಕ ಒಟ್ಟು, ಆದ್ರೆ ಗಂಡಗೆ ಬಿಟ್ಟು ಮಾತ್ರ ಇರೋದು ಬೇಡ. ಹೌದಪ್ಪ ಶಂಕ್ರು, ಹಾಂ ಏನೇ ಕಾಲಕ್ಕೆ ಮತ್ತೆ ಮತ್ತೆ ಆಕಿ ಹೋಗಂಗಿಲ್ಲ ಅಂತಾಳ, ಮತ್ತು ನಾಳೆ ಹೋಗಿ ಕಿಸಿದ್ರೆ ಏನಾರು ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಏನು ಮಾಡೋದೈತಿ? ಅವಾಗೂ ನಮ್ಮ ಮನ ಮರ್ಯಾದನೆ ಹೋಗೋದು ಬೇಡ ಬೇಡ ಕಿರಿಕಿರಿ. ಇದೇ ಊರಾಗ ಇದ್ರಿರ್ಲಾಕ ಆಕಿನ ಗಂಡಗೆ ಹೆಂಗಾರ ಮಾಡಿ ಕಿಸಿದ್ರೆ ವಾಪಸ್ಸಿ ಕರ್ಕೊಂಡು ಬರಮಂತ, ಇಲ್ಲೇ ಇರ್ಲಾಕ ಮತ್ತೆ ಏನು ಮಾಡ್ತೀವಿ?
ಆಯ್ತು ಅಬೇವ, ನೀವೆಲ್ಲರೂ ಇಟ್ಟು ಹೇಳಕತ್ತೀರಲ್ಲ, ಆತು ಮತ್ತು. ಹಾಂ ಆತು, ಮತ್ತು ಹೆಂಗೂ ನಮ್ದು ಏನೋ ಒಂದು ಮನೆ ಐತಿ, ಮತ್ತು ಖಾಲಿ ಅದೇ ಖಾಲಿ ಮಾಡಿಸ್ತೀನಿ ಅಂತ ಅಲ್ಲೇ ಇರಲಕ್ಕ ಮತ್ತು. ಹಾಂ ಮತ್ತು ನಿಮಗೆ ಏನೇನು ಬೇಕು ಏನೇನಿಲ್ಲ ಎಲ್ಲ ನಾ ಕೊಡಿಸ್ತೀನಿ, ನೀವೇನು ಕಾಳಜಿ ಮಾಡಬೇಡ. ಒಟ್ಟು ನೀ ಗಂಡನ ಜೋಡಿ ಇದ್ದು ಆರಾಮಿರು ಅಟ್ಟ ಸಾಕು ನನಗೆ. ಏನು
ಏನಾರ ಮಾಡ್ರಪ್ಪ ಯಪ್ಪ, ನನಗರ ಸಾಕು ಸಾಕಾಯ್ತು ಬಿಡಪ್ಪ ಯಪ್ಪ. ಹಾಂ ಸುಮ್ಮ ಯಾಕರ ಬದುಕಿ ನೋಡಪ್ಪ ದೇವ್ರ, ಸುಮ್ಮ ಜಲ್ದಿ ಕಣ್ಣು ಮುಚ್ಚಸಲಾಗ ನನಗರ. ಏನು ಬೇಕಾದ್ ಮಾಡ್ಕೊರಿ ನೀವು. ಹಾಂ ಇಲ್ಲೇರ ಇಟ್ಕೋರಿ, ಕಳಸರ ಕಳಿಸ್ರಿ, ಏನಾರ ಮಾಡ್ರಿ, ಇವ್ರ ಕಾಲಾಗರ ಸಾಕಾಗ್ಯದ ನನಗೆ. ಗಿರ್ಜವ್ವ ನೋಡು, ನಿಮ್ಮವ್ವ ಎಷ್ಟು ತ್ರಾಸ ಮಾಡ್ಕೊಂಡಾಳ ನೋಡು, ಒಂದಿಟ್ಟು ಜರ ಖಬರ್ ಇಟ್ಕೊಂಡು ಜೀವನ ಮಾಡಿ ಇನ್ನು ಮುಂದೆ. ಹ್ಞೂ ಆಯ್ತು ತೋರ್ವ, ಆಯ್ತಲ್ಲ ಹೇಳೋದೆಲ್ಲ ಹೇಳಿರಿಲ್ಲ, ಹ್ಞೂ ಆಯ್ತು. ಏನೇನ ಹೆಂಗ್ಸ ನೀ ಏನು ಯವ್ವ, ನೀ ಒಟ್ಟು ಬದ್ಲಾಗಂಗೆ ಕಾಣಲ್ ಬಿಡುವ, ಏನಾರ ಮಾಡ್ಕೊರವ ಯವ್ವ, ನಾ ಹೋಗ್ತೀನಿ. ಏನ ನಾನು ಫೋನ್ ಹಚ್ತೀನಿ ಇವರಿಗೆ, ಫೋನ್ ಹಚ್ಕೇಸಿಂದ್ರ ಬಾ ಅಂತ ಹೇಳ್ತೀನಿ, ನಾಳೆಗೆ ಬರ್ತಾರ, ನೀ ಹೇಳು ಮತ್ತ, ಇಲ್ಲೇ ಇರ್ಬೇಕತ್ತೆ ಹೇಳ್ಬಿಡು ನೀ.
ಆತು ತಗೋವ, ಹಾಂ ನಿನಗಿಂತ ಹೆಚ್ಚಿಂದೈತೆ ನನಗೆ, ನೀ ಒಟ್ಟು ಆರಾಮಾಗಿದ್ರೆ ಅಟ್ಟ ಸಾಕು ನನಗೆ. ನಾ ಹೇಳ್ತೀನಿ ತಗೋ ಎಲ್ಲ, ನೀ ಏನು ತ್ರಾಸು ತೊಗೋಕೆ ಹೋಗಬೇಡ, ನಿನಗೆ ಏನು ತ್ರಾಸು ಬಂದ್ರೂ ನಾ ನೋಡ್ಕೋತೀನಂತ, ನೀ ಏನು ಕಾಳಜಿ ಮಾಡಬೇಡ ಭಾಳ. ಹಾಂ ಕರ್ಸು ಅವನಿಗೆ, ನಾಳೆ ಕರ್ಸು, ಫೋನ್ ಮಾಡಿ ಕರ್ಸು ಕರ್ಸು, ನಾ ಮಾತಾಡ್ತೀನಂತ.
ಆದಣ್ಣ ಕರೆಸ್ತೀನಂತ ನಾಳೆಗೆ.